ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದುರ್ಗೆಯ ಮತ್ತು ಅಷ್ಟಲಕ್ಷ್ಮಿಯರ ಒಂದು ಆರಾಧನೆ ಮಾಡುವಂಥದ್ದು. ಈ ದೇವಿ ಗುರುಗ್ರಹರ ಒಂದು ಅಧಿದೇವತೆಯಾಗಿ ಆರಾಧನೆ ಮಾಡುವಂತಹ ಮತ್ತು ಸಾಧನೆ ಮಾಡ್ತಕ್ಕಂತಹ ಭಕ್ತರಿಗೆ ಸರ್ವ ವಿಧದಲ್ಲೂ ಕೂಡ ಅವರ ಒಂದು ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಮತ್ತು ಚತುರ್ವಿಧ ಫಲಪುರುಷಾರ್ಥಗಳೇನಿದ್ದಾವೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಎನ್ನುವಂತಹ ಸಿದ್ಧಿಗಳನ್ನು, ಪುರುಷಾರ್ಥಗಳನ್ನು ಜಗನ್ಮಾತೆ ಅವರು ಕರುಣಿಸ್ತಾರೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ನೈವೇದ್ಯ ರವೆ ಸಜ್ಜಿಗೆ ಆಗಿರ್ತಕ್ಕಂಥದ್ದು. ಮಂತ್ರ ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಕನಿಷ್ಠ ಇಪ್ಪತ್ತೊಂದು ಬಾರಿ ದೇವಿಯನ್ನು ಸ್ಮರಣೆ ಮಾಡಿ ಶರಣಾಗತಿ ಹೊಂದೋದ್ರಿಂದ ಈ ಎಲ್ಲ ಶುಭ ಫಲಗಳು ಸಿದ್ಧಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಸರ್ವೇ ಜನಃ ಸುಖಿನೋ ಭವಂತು.